ಕೈಕೇಯಿ, ನನ್ನ ನಿರೀಕ್ಷೆಯಲ್ಲಿ ಸಾಲಂಕೃತಳಾಗಿ ಕಾದು ಕುಳಿತಿರಬೇಕಾದ ಕೈಕೇಯಿ ಇದೇಕೆ ಇಷ್ಟು ಬೇಗ ಮಲಗಿದ್ದಾಳೆ? ಏನಾದರೂ ಅಸಮಾಧಾನವು? ಇವಳ ಕೋಪತಾಪಗಳು ನನಗೇನು ಹೊಸದೇನು? ಯಾವ ಮೃದು ಮಾತುಗಳನ್ನಾಡಿ ಇವಳ ಕೋಪವನ್ನು ಶಮನಗೊಳಿಸಬೇಕೆಂದು ನನಗೆ ಗೊತ್ತಿಲ್ಲವೇ?
ಈಗ ಬಂದಿರಾ ಪ್ರಭು? ನನ್ನ ಅವಿನಯವನ್ನು ಮನ್ನಿಸಬೇಕು. ನಾನೆಲ್ಲೋ ಕಳೆದು ಹೋಗಿದ್ದೆ.
ಎಲ್ಲಿ ಕಳೆದು ಹೋಗಿದ್ದೆ ದೇವಿ? ನೀನೆಲ್ಲೇ ಕಳೆದು ಹೋದರೂ ನಾನು ನಿನ್ನನ್ನು ಹುಡುಕಿ ತರುತ್ತೇನೆ.
ನಾನು ಹುಡುಕುತ್ತಿದ್ದೆ ಪ್ರಭು.
ದೇವಿ, ನಿನಗೆ ಕೊರತೆ ಏನಿದೆ?